ಒಂದೊಳ್ಳೆ ಅಟ್ಮಾಸ್ಫಿಯರ್ ಇರ್ತಕ್ಕಂಥ ಒಂದು ಪಬ್ನ ಶುರು ಮಾಡಿದ್ರಿ.
ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಸೊ ನಾಗರ್ಬಾವಿ ಇದನ್ನು ನಾನು ನನ್ನ ಪಾರ್ಟ್ನರ್ಸ್ಗೆ, ಫ್ರೆಂಡ್ಸಿಗೆ ಬಿಟ್ಕೊಟ್ಬಿಟ್ಟು ನಾನು ಇಲ್ಲಿ ಬೆಲ್ ರೋಡಲ್ಲಿ ಇನ್ನೊಬ್ಬರು ಪಾರ್ಟ್ನರ್ ಜೊತೆಲಿ ಮಾಡಿದ್ದೀವಿ.
ಸೊ ಇವತ್ತು ಅಪ್ಪು ಅವ್ರು ಇಲ್ಲ ಅಂತಂದ್ರೆ ನಮ್ಮ ಜೊತೆಗೆ ಇದೀರಾ ಅನ್ನೋ ಒಂದು ಧೈರ್ಯದಲ್ಲಿ ಎಲ್ಲರೂ ಮುನ್ನಡೀತಾ ಇದೀವಿ, ಇಡೀ ಇಂಡಸ್ಟ್ರಿ ಕೂಡ.
ನನಗೆ ಅಪ್ಪು ಸರ್ ಇಲ್ಲ ಅಂತ ಅನಿಸ್ತಾನೆ ಇಲ್ಲ ಸರ್. ಅವ್ರು ನಮ್ಮ ಜೊತೆಲೇ ಇದ್ದಾರೆ. ನಾನು ಅವ್ರನ್ನ ಶಿವಣ್ಣನಲ್ಲಿ ನೋಡಿಕೊಂಡು ಸಾಕ್ತಾ ಇದ್ದೀವಿ ಸರ್.
ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ನಿಮ್ಗೆ ಒಂದು ನೋಟಿಸ್ ಬರುತ್ತೆ, ಸಿನಿಮಾಗೆ ಸ್ಟೇ ತರ್ತಿದೀವಿ ಅಂತ. ರಮ್ಯಾ ಅವರು, ನೀವು ಅವರು ತುಂಬಾ ಚೆನ್ನಾಗಿದ್ದೀರಾ, ನಿಮ್ ಮದುವೆಗೆಲ್ಲ ಬಂದಿದ್ರು.
ಯಾಕೆ ಏನು ಎತ್ತ ಅಂತ ಇವತ್ತಿಗೂ ನನಗೆ ಅದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡಿದೆ. ಬಿಟ್ರೆ ನಾನು ಅವ್ರನ್ನ ಏನು ಕೇಳಕ್ ಹೋಗಿಲ್ಲ, ಅವರು ನನ್ನ ಏನು ಕೇಳಕ್ ಹೋಗಿಲ್ಲ.
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾದವರಂತೆ.
ಓಕೆ.
ತುಂಬಾ ಅಗ್ರೆಸಿವ್ ಆಗಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ರಮ್ಯಾ ಅವರು ನೀವು ಅಪ್ರೋಚ್ ಮಾಡಿದ್ದು ಬರೀ ಪ್ರಮೋಷನಲ್ ಆಕ್ಟಿವಿಟೀಸ್ಗೆ ಒಂದಷ್ಟು ವಿಡಿಯೋಸ್ ಮಾಡೋದಕ್ಕೆ ಅಂತನಾ?
ಅವ್ರು ಏಂತಕ್ಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನನ್ನ ನಾವೇಂತಕ್ಕೆ ನಾವು ಅವ್ರ ಸಿನಿಮಾದಲ್ಲಿ ಇದ್ದಾರೆ ಇಲ್ವಾ ಅನ್ನೋದಕ್ಕೆ ಏನು ನಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇದೆ ಆ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ದೀವಿ.
ಏನ್ ಶೂಟ್ ಮಾಡಿದ್ರು?
ಅದನ್ನ ಆ ಕಿತ್ತೋಗಿರೋ ಫಿಲ್ಮ್ ಅಲ್ಲೇ ನೋಡ್ಕೊಳ್ಳಿ. ಪೇಮೆಂಟ್ ಬಂತಾ?
ಅದು
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ನಮ್ಮ ಸ್ಯಾಂಡ್ಲ್ವುಡ್ ಅಂದಿದ ತಕ್ಷಣ ನಮಗೆ ರಾಕಿಂಗ್ ಸ್ಟಾರ್ ಯಶ್ ಅವ್ರು ಗೊತ್ತು, ರಾಕ್ ಸ್ಟಾರ್ ರಘು ದೀಕ್ಷಿತ್ ಅವ್ರು ಗೊತ್ತು. ನಾನೀಗ ಮತ್ತೊಬ್ಬ ಸ್ಟಾರ್ನ ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ ನಿಮಗೆ, ರಾಕ್ಸ್ ಸ್ಟಾರ್ ಅಂತ. Is none other than Varun ಅವರು. ಯಾಕೆಂದರೆ ಅವರು ರಾಕ್ಸ್ ಅಂತಕ್ಕಂಥ ರೀಸೆಂಟಾಗಿ ಒಂದು ಹೊಸ ಪಬ್ಬನ್ನು ಓಪನ್ ಮಾಡಿದ್ದಾರೆ. ನಾನು ರಾಕ್ಸ್ ಪಬ್ಗೂ ಲಕ್ಷ್ಮೀನಾರಾಯಣ್ಗೂ ಸಿನಿಮಾಗೂ ಏನಪ್ಪ ನಂಟು ಅಂತ ನೀವು ಕನ್ಫ್ಯೂಸ್ ಆಗ್ಬೋದು. ಅಫ್ಕೋರ್ಸ್ ಇದಕ್ಕೊಂದೆಲ್ಲ ಒಂದು ನಂಟಿದೆ. ನಾವು ರಾಕ್ಸ್ ಸ್ಟಾರ್ ಅಂತ ಯಾರನ್ನ ಕರಿತಿದ್ದೀವಿ, ವರುಣ್ ಅಂತ. ಅವರು ಮೂಲತಃ ಇಂಡಸ್ಟ್ರಿ ಅವರೇ, ಕಾವ್ಯ ಶಾ ಅವ್ರನ್ನ ಮದುವೆ ಆಗಿರ್ತಕ್ಕಂಥವ್ರು. ಜೊತೆಗೆ ಆ, ಕನ್ನಡ ಚಿತ್ರರಂಗದಲ್ಲಿ ಒಂಥರ ಅಜಾತ ಶತ್ರು, ಎಲ್ಲ ಹೀರೋಗಳು ಹೀರೋಯಿನ್ಗಳು ಇಡೀ ಇಂಡಸ್ಟ್ರಿನೇ ಅವ್ರ ಜೋಬಲ್ಲಿದೆ ಅಂತಂದರೆ ತಪ್ಪಾಗಲ್ಲ. ಅಫ್ಕೋರ್ಸ್ ಅವರೊಂದು ಸಿನಿಮಾದ ನಿರ್ಮಾಪಕರು ಕೂಡ ಹೌದು. ಈಗ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಹೈ, ಹೇಗಿದ್ದೀರಾ? ಕಂಗ್ರ್ಯಾಚುಲೇಷನ್ಸ್.
ನೀ ಆಮೇಲೆ ಏನೋ ಎಲ್ಲ ಜೋಬಲ್ಲಿ ಇದ್ದಾರೆ ಅಂದೆಲ್ಲ ನನ್ನ ತಪ್ಪು ತಿಳ್ಕೊಬಿಡ್ತಾರೆ, ನೀನು ಹಂಗೆಲ್ಲ ಹೇಳ್ಬಿಡ್ತೀಯ. ಎಲ್ಲರೂ ನನಗೆ ಫ್ರೆಂಡ್ಸ್ ಆಗಿದ್ದಾರೆ ಅಷ್ಟೇ.
ಹೇಳ್ದೆ ಅಜಾತ ಶತ್ರು ಅಂತ, ಆ, ನಿಜ ಅಲ್ವಾ ಅದು? ಅಫ್ಕೋರ್ಸ್ ಇಡೀ ಇಂಡಸ್ಟ್ರಿ ಜೊತೆ ಒಂದೊಳ್ಳೆ ಬಾಂಧವ್ಯ, ಒಂದೊಳ್ಳೆ ಫ್ರೆಂಡ್ಶಿಪ್ ಇರುವಂಥ ವ್ಯಕ್ತಿ ಅಥವಾ ವ್ಯಕ್ತಿತ್ವ ಅಂತ.
ಅದನ್ನ ಅಷ್ಟೇ ತಾನೇ ಕಾಪಾಡ್ಕೋಬೇಕು, ಬೇರೆ ಇನ್ನೇನಿದೆ ಹೇಳಿ. ಎಲ್ಲರ ಹತ್ರನೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇದೆ, ಎಲ್ಲರ ಹತ್ರನೂ ಚೆನ್ನಾಗಿದ್ದೀನಿ ನಾನು ಇವಾಗ ಅಷ್ಟೇ.
ಎಸ್, ನಮಗೂ ಭಾಳ ಖುಷಿ ಆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಕಳೀತು, ಇಪ್ಪತ್ತೈದಕ್ಕೆ ಹೊಸ ವರ್ಷಕ್ಕೆ ಎಲ್ಲರೂ ಒಂದಷ್ಟು ಹೊಸ ರೆಸೊಲ್ಯೂಷನ್ಸ್ ಹಾಕ್ಕೊಂತಾರೆ. ನಾನು ಈ ವರ್ಷ ಬಾಡಿ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ನಾನು ಹೊಟ್ಟೆ ಕರಗಿಸ್ಬೇಕು, ಅಥವಾ ನಾನು ಈ ವರ್ಷದಲ್ಲಿ ಆ, ಕಷ್ಟಗಳನ್ನ ಕಮ್ಮಿ ಮಾಡ್ಕೋಬೇಕು, ಅಥವಾ ನೋವುಗಳನ್ನ ಕಮ್ಮಿ ಮಾಡ್ಕೋಬೇಕು, ಖುಷಿ ಖುಷಿ ಖುಷಿಯಾಗಿರಬೇಕು, ಫ್ಯಾಮ್ಲಿ ಜೊತೆ ಚೆನ್ನಾಗಿರಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಆಸ್ತಿ ಮಾಡಬೇಕು, ಕಾರ್ ತಗೋಬೇಕು, ಬೈಕ್ ತಗೋಬೇಕು, ಏನೇನೋ ರೆಸೊಲ್ಯೂಷನ್ಸ್ ಇರುತ್ತೆ. ಆ, ನೀವು ಎರಡು ಸಾವಿರದ ಇಪ್ಪತ್ನಾಲ್ಕು ಕಳೆಯೋ ಹೊತ್ತಲ್ಲಿ ಒಂದೊಳ್ಳೆ ಅಟ್ಮಾಸ್ಫಿಯರ್ ಇರ್ತಕ್ಕಂಥ ಒಂದು ಪಬ್ನ ಶುರು ಮಾಡಿದ್ರಿ.
ಇಲ್ಲ, ಇದು ಒಂದು ಫಸ್ಟ್ ಒಂದು ನಾನು ರಾಜ ನಮ್ಮ ನಾಗರಬಾವಿಲಿ ಒಂದು ಮಾಡಿದ್ವಿ, ಎಲ್ಲ ಪಾರ್ಟ್ನರ್ಸ್ ಎಲ್ಲ ಸ್ನೇಹಿತರು ಸೇರಿಕೊಂಡು ಶುರು ಮಾಡಿ ಲಾಂಚ್ ಮಾಡಿ ಒಂದು ಒಂದೂವರೆ ತಿಂಗಳಷ್ಟೊತ್ತಿಗೆ ಲಾಕ್ಡೌನ್ ಬಂದ್ಬಿಡ್ತು. ಸೊ ಅಲ್ಲಿ ತುಂಬ ಕಳ್ಕೊಂಡ್ವಿ. ಬಟ್ ಒಂದು ಆಸೆ ಇತ್ತು, ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು.
ಓಕೆ,
ಸೊ ನಾಗರಬಾವಿ ಇದನ್ನು ನಾನು ನನ್ನ ಪಾರ್ಟ್ನರ್ಸ್ಗೆ, ಫ್ರೆಂಡ್ಸಿಗೆ ಬಿಟ್ಕೊಟ್ಬಿಟ್ಟು ನಾನು ಇಲ್ಲಿ ಬೆಲ್ ರೋಡಲ್ಲಿ ಇನ್ನೊಬ್ಬರು ಪಾರ್ಟ್ನರ್ ಜೊತೆಲಿ ಮಾಡಿದ್ದೀವಿ ಅಷ್ಟೇ ಇದನ್ನೀಗ.
ನೀವು ಮೀಡಿಯಾದಲ್ಲಿ ಇದ್ದಿದ್ರಿಂದ ಇಂಟೀರಿಯರ್ಸ್ ಎಸ್ಪೆಷಲಿ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಕೀನಾಗಿ ಒಂದು ನಾಲೆಡ್ಜ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ, ಸೊ ಡಿಸೈನಿಂಗ್ ಎಲ್ಲ ನೋಡ್ತಿದ್ರೆ ತುಂಬ ಏನೋ ಸಮಥಿಂಗ್ ಸ್ಪೆಷಲ್ಲು ಡಿಫ್ರೆಂಟ್ ಅಂತ ಅನ್ಸ್ಬಿಡುತ್ತೆ.
ಅಂದರೆ ತುಂಬ ರೆಸ್ಟೋರೆಂಟ್ಸ್ಗಳಿಗೆ, ಪಬ್ಸ್ಗಳಿಗೆ ಹೋಗ್ತಾ ಇರ್ತೀವಿ. ಹೋದಾಗ ಅಟ್ಲೀಸ್ಟ್ ಏನೋ ಒಂದು ಚೆನ್ನಾಗಿ ನಾವು ಒಂದು ಮಾಡಬೇಕಲ್ಲ ಅನ್ನೋದಕ್ಕೋಸ್ಕರ ಪ್ಲ್ಯಾನ್ ಮಾಡಿ ಮಾಡಿದ್ದು. ಇದು ನಂದು ಒಬ್ಬಂದೇ ಪ್ಲ್ಯಾನ್ ಅಲ್ಲ, ಪಾಪ ನನ್ನ ಪಾರ್ಟ್ನರು ಕೂಡ ಇಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡಿ ಹಿಂಗೆ ಬೇಕು ಹಂಗೆ ಬೇಕು ಅಂತೆಲ್ಲ ಒಂದು ಪ್ಲ್ಯಾನ್ ಮಾಡಿ, ಈ ಪ್ಲ್ಯಾನಿಂಗಿಗೆ ಹತ್ತತ್ರ ಏನಿಲ್ಲ ಅಂದರೆ ಒಂದು ತ್ರೀ ಫೋರ್ ಮಂತ್ಸ್ ತೊಗೊಂಡಿದ್ದೀವಿ. Because ಎಲ್ಲರೂ ಮಾಡಿರ್ತಾರೆ, ಅದಕ್ಕಿಂತ ಒಂದು ಏನೋ ಒಂದು ಕಲರ್ಫುಲ್ಲಾಗಿ ಏನೋ ಒಂದು ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋದು. Because ನಾನು ಮೀಡಿಯಾದಲ್ಲೇ ಇರೋದ್ರಿಂದ ಅವ್ನು ಏನೋ ಒಂದು ಮಾಡ್ತಾನಪ್ಪ ಅವನು ಅನ್ನೋದು ಒಂದು ಎಲ್ರಿಗೂ ಅದೊಂದು ಯೋಚನೆ ಇರುತ್ತೆ. ಆ ಯೋಚನೆಗೆ ಅವ್ರು ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಥಾಟ್ ಇತ್ತು. ಬಟ್ thank god ನಾವು ಅಂದ್ಕೊಂಡಂಗೆ ಚೆನ್ನಾಗಿ ಬಂದಿದೆ, ಅದೊಂದು ಖುಷಿ ಇದೆ ನನಗೆ.
ಸಿ, ನಿಮ್ಮ ಒಂದು ಪಬ್ ಇನಾಗ್ರೇಷನ್ ನೋಡ್ಬಿಟ್ಟು ಬಹುಶಃ ನಿಮ್ಮ ಮದುವೆಗೂ ಅಷ್ಟು ಜನ ಇಡೀ ಇಂಡಸ್ಟ್ರಿ ಬಂದಿರಲಿಲ್ಲೇನೋ ಅನ್ಸುತ್ತೆ. ಇಡೀ ಇಂಡಸ್ಟ್ರಿನೇ ಇಲ್ಲಿತ್ತು ಅನ್ಸುತ್ತೆ. ಆಲ್ಮೋಸ್ಟ್ ಅಲ್ಲಿ ಹೀರೋಗಳು, ಹೀರೋಯಿನ್ಗಳು, ಟೆಕ್ನಿಷಿಯನ್ಸು ಎಲ್ಲರೂ ಇಲ್ಲಿದ್ರು ಅವತ್ತು ಇನಾಗ್ರೇಷನ್ಗೆ. ಒಂದಿಬ್ಬರು ಮೂವರು ಮಿಸ್ ಆಗಿದ್ರು, ಅದನ್ನು ಫುಲ್ಫಿಲ್ ಮಾಡಿಬಿಟ್ರು ಡಾಲಿ ಅವರು ಮತ್ತು ನೀನಾಸಂ ಸತೀಶ್ ಅವರು. ನ್ಯೂ ಇಯರ್ ಅವರೇ ಬಂದು ಶಾಂಪೇನ್ ಎಲ್ಲ ಓಪನ್ ಮಾಡಿ ನ್ಯೂ ಇಯರ್ ಪಾರ್ಟಿ ಕೂಡ ಮಾಡಿಸ್ಬಿಟ್ರು.
ಇಲ್ಲ, ಅದು ನನ್ನ ಪುಣ್ಯ ಸರ್. ಅಂದರೆ ನಾನು ಎಲ್ಲರ ಜೊತೆಲೂ ಚೆನ್ನಾಗಿದ್ದೀನಿ. ಅಂದರೆ ಜೀವನದಲ್ಲಿ ಏನಿಲ್ಲ ಅಂದರೆ ನಾನು ಎಲ್ಲರ ಜೊತೆಲಿ ಚೆನ್ನಾಗಿರಬೇಕು ಅನ್ನೋದು ಒಂದು ಇದು ಬಿಟ್ಟರೆ ಎಲ್ಲರ ಹತ್ರನೂ ಅಫ್ಕೋರ್ಸ್ ಚೆನ್ನಾಗಿದ್ದೀನಿ, ಅವರು ನನ್ನ ಜೊತೆ ಚೆನ್ನಾಗಿದ್ದಾರೆ, ನಾನು ಅವ್ರ ಜೊತೆ ಚೆನ್ನಾಗಿದೆ, ಒಂದು ಒಡನಾಟಗಳು ಚೆನ್ನಾಗಿದ್ದಾವೆ. ಪಾಪ ನಾನೊಂದು ಒಂದು ಫೋನ್ ಕಾಲ್ಗೆ ಎಲ್ಲರೂ ಬಂದು ನನ್ನ ಜೊತೆಲಿ ನಿಂತ್ಕೊಂಡ್ರು, ನಮ್ಮ ವರುಣೊಂದು ನನ್ನ ವರುಣೊಂದು ಅಂತ. ಅದೊಂದು ಖುಷಿ ಇದೆ. ಅದನ್ನು ನಾನು ನಾನು ಸಾಯೋ ಗಂಟ ನಾನು ಯಾರನ್ನೂ ಮರೆಯಲ್ಲ ಅದರಲ್ಲಿ.
ವರುಣ್ ಅವ್ರಿಗೆ ದೊಡ್ಡ ಮನೆ ಅಂತಂದರೆ ಒಂದು ವಿಶೇಷವಾದಂಥ ಪ್ರೀತಿ, ಗೌರವ, ಆಪ್ಯಾಯತೆ ಅದು ತುಂಬ ವರ್ಷಗಳಿಂದ ಕಂಟಿನ್ಯೂ ಹಾಕೊಂಡ್ ಬರ್ತಾ ಇದೆ. ಸೊ ಅಪ್ಪು ಅವ್ರು ಇವತ್ತು ನಿಮ್ಮೊಟ್ಟಿಗೆ ಇಲ್ಲ, ನಾವು ನೋಡ್ತಾ ಇದ್ದೀವಿ ಮೋರ್ ದ್ಯಾನ್ ಒಂದು ದಶಕದಿಂದ ನೀವು ನಿಮ್ಮ ವಾಟ್ಸಪ್ ಇದನ್ನೇ ಚೇಂಜ್ ಮಾಡಿಲ್ಲ, ನೀವು ಅಪ್ಪು ಅವ್ರದ್ದು ಹಂಗೆ ಉಳಿಸ್ಕೊಂಡಿದ್ದೀರಾ. ಸೊ ಇವತ್ತು ಅಪ್ಪು ಅವ್ರು ಇಲ್ಲ ಅಂತಂದ್ರೆ ನಮ್ಮ ಜೊತೆಗೆ ಇದ್ದೀರಾ ಅನ್ನೋ ಒಂದು ಧೈರ್ಯದಲ್ಲಿ ಎಲ್ಲರೂ ಮುನ್ನಡೀತಾ ಇದ್ದೀವಿ, ಇಡೀ ಇಂಡಸ್ಟ್ರಿ ಕೂಡ. ಸೊ ಆ ನಿಟ್ಟಿನಲ್ಲಿ ಈ ಪಬ್ನ ಇನಾಗ್ರೇಷನ್ ಮಾಡಿದ್ದು ಕೂಡ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು.
ಹೌದು ಸರ್. ಸರ್ ನಾನು ಇವತ್ತಿನವರೆಗೂ ನಾನು ಅಪ್ಪು ಸರ್ ಇಲ್ಲ ಅಂತ ಅಂದ್ಕೊಂಡೇ ಇಲ್ಲ. ಯಾಕಂದರೆ ಅಪ್ಪು ಸರ್ನ ನಾನು ಶಿವಣ್ಣನಲ್ಲಿ ನೋಡ್ತಿದ್ದೀನಿ, ಅಶ್ವಿನಿ ಅಕ್ಕನಲ್ಲಿ ನೋಡಿದ್ದೀನಿ. ಏನೇ ಇದ್ರೂ ಕೂಡ ಇವಾಗಲೂ ನಾನು ವಾರಕ್ಕೊಂದ್ಸತಿ ಅಶ್ವಿನಿ ಅಕ್ಕಂಗೆ ಫೋನ್ ಹಾಕ್ತೀನಿ. ಒಂದು ದಿವಸ ಬಿಟ್ಟು ಒಂದು ದಿವಸ ನಾನು ಹೋಗಿ ಶಿವಣ್ಣನ ಮೀಟ್ ಮಾಡ್ಕೊಂಬರ್ತೀನಿ. ಗೀತಕ್ಕ ಇದ್ದಾರೆ, ಎಲ್ಲರೂ ಸಪೋರ್ಟಿವ್ ಆಗಿ ಇವತ್ತು ನನಗೆ ಅಪ್ಪು ಸರ್ ಇಲ್ಲ ಅಂತ ಅನಿಸ್ತಾನೆ ಇಲ್ಲ ಸರ್. ಅವ್ರು ನಮ್ಮ ಜೊತೆಲೇ ಇದ್ದಾರೆ. ನಾನು ಅವ್ರನ್ನ ಶಿವಣ್ಣನಲ್ಲಿ ನೋಡಿಕೊಂಡು ಸಾಕ್ತಾ ಇದ್ದೀವಿ ಸರ್, ಅಷ್ಟೇ, ಇನ್ನೇನಿಲ್ಲ.
ಸೂಪರ್, ಒಳ್ಳೇದಾಗ್ಲಿ. ನಿಮ್ಮ ಅಂದರೆ ಸಿನಿಮೇತರ ಅಥವಾ ಬಿಸ್ನೆಸ್ಗಳು ತುಂಬ ಚೆನ್ನಾಗಿ ಆಗಲಿ ಅಂತ ನಾವು ಆಶಿಸ್ತೀವಿ. ಇನ್ನು ಈ ರಾಕ್ಸ್ ಪಬ್ನ ಹೊರತಾಗಿ ಮಾತನಾಡೋದಾದರೆ, ಕಳೆದ ವರ್ಷ ಒಂದು ಸಿನಿಮಾ ಮಾಡಿದ್ರಿ, ಸಿನಿಮಾ ದೊಡ್ಡ ಮಟ್ಟಕ್ಕೆ ಹಿಟ್ಟಾಯಿತು. ಕಮರ್ಷಿಯಲಿ ಎಷ್ಟು ಬಂದಿದೆ ಅನ್ನೋದು ನೀವು ಹೇಳಲ್ಲ, ನಮ್ಗೆ ಆವತ್ತೂ ಹೇಳಿಲ್ಲ, ಇವತ್ತು ಹೇಳಲ್ಲ, ಯಾಕಂದರೆ ಇನ್ಕಮ್ ಟ್ಯಾಕ್ಸ್ ಅದು ಮತ್ತೊಂದು ಪ್ರಾಬ್ಲಮ್ಮು. ಬಟ್ ನಾನೊಂದು ಪ್ರಶ್ನೆ ಕೇಳೋದಾದರೆ, ಒಂದು ಸಿನಿಮಾ ಹಿಟ್ಟಾದಮೇಲೆ ಪ್ರೊಡ್ಯೂಸರು ಇಮಿಡಿಯೇಟ್ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡ್ತಾರೆ. ಬಟ್ ನೀವು ಯಾಕೆ ಸರ್ ಹಾಸ್ಟೆಲ್ ಹುಡುಗರು ಪಾರ್ಟ್ ಟೂ ಮಾಡ್ತಾರೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರು, ನೀವು ಅದನ್ನ ಅನೌನ್ಸ್ ಮಾಡಲಿಲ್ಲ, ಇನ್ನೊಂದು ಸಿನಿಮಾಗೂ ಕೈ ಹಾಕಲಿಲ್ಲ, ಅದನ್ನೆಲ್ಲ ತಂದು ಇಲ್ಲಿ ಹೊಸ ಪಬ್ ಮಾಡಿದ್ದೀರಾ?
ಸರ್, ಹಾಗಂತೆಲ್ಲ ಏನಿಲ್ಲ. ನನಗೆ ಬಿಸ್ನೆಸ್ ಮಾಡಬೇಕು ಅನ್ನೋದು ತುಂಬ ಹುಚ್ಚು.
ಓಕೆ
ಸಿನಿಮಾ ನನಗೆ ಪ್ಯಾಷನಿಗೆ ಮಾಡಿ ಸರ್, ಅಷ್ಟೇನೆ. ಬಟ್ ನಾನು ಸಿನಿಮಾ ಮಾಡಲ್ಲ ಅಂತ ಹೇಳ್ತಿಲ್ಲ. ಡೆಫಿನೆಟ್ಲಿ ಸೇಮ್ ಟೀಮೇ ಇನ್ನೊಂದು ಸ್ಕ್ರಿಪ್ಟ್ ರೆಡಿ ಆಗ್ತಿದೆ, ಸ್ಕ್ರಿಪ್ಟ್ ಮಾಡ್ತಿದ್ದಾರೆ.
ಓಕೆ
ಎಲ್ಲ ಆಗೋವರೆಗೂ ನಾನು ಮಾತಾಡಿದ್ರೆ ಚೆನ್ನಾಗಿರಲ್ಲ. ಅಂದರೆ ಏನೋ ಬರೀ ಕತೆ ಹೇಳ್ತಾನೆ ಇವನು ಅಂತಲೂ ಅನ್ನಿಸ್ಬಾರ್ದು. ಸಿ ಕೆಲಸ ಆದಮೇಲೆ ಮಾತಾಡಬೇಕು ಅನ್ನೋದು ನನ್ನ ಒಂದು ಇರೋ ಸಿದ್ಧಾಂತ. ಅಂದರೆ ಎಲ್ಲರೂ ಹೇಳ್ತಾರೆ ಮಾಡ್ತಾಯಿದ್ದೀನಿ ಮಾಡ್ತಾನೆ, ಇವತ್ತು ಬಂದ್ಬಿಡ್ತೀನಿ ನಾಳೆ ಬಂದ್ಬಿಡ್ತೀನಿ ಅನ್ನೋ ಥರ ನಮಗಿಲ್ಲ ಸರ್. ನಾನಾಗಲಿ ನಮ್ಮ ಟೀಮ್ ಆಗಲಿ ಯಾರೇ ಆದ್ರೂ ಒಂದು ಬೌಂಡ್ ಸ್ಕ್ರಿಪ್ಟ್ ರೆಡಿ ಆಗೋವರೆಗೂ ಏನೂ ಮಾತಾಡಬಾರ್ದು ಅನ್ನೋದು. ಫಸ್ಟು ನಮಗೆ ಸ್ಕ್ರಿಪ್ಟ್ ಮುಖ್ಯ ಸರ್. ಸ್ಕ್ರಿಪ್ಟ್ ಆಗೋವರೆಗೂ ಯಾವುದು ಏನು ಎತ್ತ ಅಂತಲ್ಲ, ಏನೂ ಇಲ್ಲ. ಬಟ್ ಕೆಲಸ ಅಂತೂ ನಡೀತಿದೆ, ಕೆಲಸ ನಿಲ್ಲಿಸಿಲ್ಲ. ಬಟ್ ನಮಗೆ ಅದು ಸ್ಯಾಟಿಸ್ಫೈ ಆಗೋವರೆಗೂ ಮಾಡ್ತಾನೆ ಇರಬೇಕು. ನಾವೇ ಹೇಳ್ತೀವಿ ಇಲ್ಲಪ್ಪ ಈ ಸಿನಿಮಾ ಒಂದು ಸಿನಿಮಾ ನೋಡ್ಕೊಂಡ್ಬಿಟ್ಟು ಸಿನಿಮಾ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಹೇಳ್ತೀವಿ. Because ಇವಾಗ ನಮಗೆ ಜವಾಬ್ದಾರಿ ಜಾಸ್ತಿ ಆಗೋಗ್ಬಿಟ್ಟಿದೆ. ಒಂದು ಸಿನಿಮಾ ಗೆದ್ದ ಮೇಲೆ ಎರಡನೇ ಸಿನಿಮಾಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ಬಿಡುತ್ತಂತೆ. ಅದಕ್ಕೆ ಟೈಮ್ ತೊಗೊಳುತ್ತೆ ಸರ್. ಸುಮ್ಮನೆ ಏನೋ ಕೂತ್ಕೊಂಡು ಬರೆದು ಇದು ಮಾಡೋದಕ್ಕೆ ಆಗಲ್ಲ ಇವತ್ತು. ಯಾಕೆಂದರೆ ಎಲ್ಲರೂ ಹೊಸ್ದಾಗಿ ಏನೋ ಮಾಡಬೇಕು ಹೊಸ್ದಾಗಿ ಏನೋ ಮಾಡಬೇಕು ಅಂತಲೇ ಯೋಚನೆ ಮಾಡ್ತಾಯಿದ್ದೆ. ಅದೇ ಥರ ನಾವು ಇನ್ನೊಂದೇನೋ ಒಂದು ಮಾಡಬೇಕು ಅನ್ನೋ ಥರ ಪಾರ್ಟ್ ಟು ಮಾಡ್ತೀವಿ ಅಂತ ನಾವೆಲ್ಲೂ ಹೇಳೂ ಇಲ್ಲ ಸರ್, ಅದೆಲ್ಲ ಸುಳ್ಳು. ಸುಮ್ಮನೆ part one part two part three ಅಂತ ಹೋದರೆ it doesn't look good ಅನ್ನೋದಕ್ಕೆ ಹೊಸ್ದಾಗಿ ಏನೋ ಬೇರೆ ಒಂದು ಜಾನರ್ ಮಾಡಬೇಕು ಅನ್ನೋದಕ್ಕೆ ತಯಾರಿ ನಡೀತಾ ಇದೆ. ಸ್ವಲ್ಪ ದಿವಸದಲ್ಲೇ ಹೇಳ್ತೀವಿ ಸರ್ ಅದನ್ನು.
ಇದೇ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಎಕ್ಸ್ಪೆಕ್ಟ್ ಮಾಡ್ಬೋದಾ ಮತ್ತೊಂದು ಸಿನಿಮಾ ಸೇಮ್ ತಂಡದಿಂದ ಅಂತ?
ಅನೌನ್ಸ್ ಮಾಡ್ತೀವಿ ಸರ್, ಅಷ್ಟಂತೂ ನಿಜ. ಬಟ್ ಶೂಟಿಂಗ್ ಈ ಮ ಈ ವರ್ಷದಲ್ಲೇ ಶುರು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ, ಬಟ್ ಅನೌನ್ಸ್ ಅಂತೂ ಮಾಡ್ತೀವಿ.
ಬಟ್ ನನಗನ್ನಿಸ್ತಿದೆ ಎಲ್ಲ ಒಂದು ಕಡೆ ಸಿನಿಮಾ ಇನ್ನು ಎರಡು ದಿನ ರಿಲೀಸ್ ಇದೆ ಅಂತಂದಾಗ ಆದಂಥ ಒಂದಷ್ಟು ಬೆಳವಣಿಗೆಗಳಿಂದ ವರುಣ್ ಅವರು ಏ ಸಾಕ್ ಬಿಡಪ್ಪ ನಮ್ಗೆ ಇಂಡಸ್ಟ್ರಿ, ನಾವು ಇಂಡಸ್ಟ್ರಿಯಲ್ಲಿ ಎಲ್ಲರ ಜೊತೆ ಚೆನ್ನಾಗಿದ್ದೀವಿ, ಹಿಂಗೆ ಮುಂದುವರ್ಕೊಂಡು ಹೋಗೋಣ, ನಮ್ಮ ಸಿನಿಮಾನು ಬೇಡ ಏನು ಬೇಡ ಅಂತ ಎಲ್ಲಾದರೂ ಹಿಂದಕ್ಕೆ ಒಂದು ಹೆಜ್ಜೆ ಇಟ್ರ ಅಂತ ಒಂದು ಅನುಮಾನ ಮೂಡುತ್ತೆ.
ಆ ಥರ ಎಲ್ಲ ಏನಿಲ್ಲ ಸರ್. ಇನ್ಸಿಡೆಂಟ್ ಅದೊಂದು ನನ್ನ ಟೈಮ್ ಚೆನ್ನಾಗಿರಲಿಲ್ಲ, ಇನ್ಸಿಡೆಂಟ್ ಆಯಿತು. ಅದು ಅದಕ್ಕೇನು ಹೋರಾಟ ಮಾಡಬೇಕಿತ್ತು ಹೋರಾಟ ಮಾಡಿದೆ, ದೇವರು ನನಗೆ ಪ್ರತಿಫಲ ಕೊಟ್ಟರು, ಸಿನಿಮಾ ರಿಲೀಸ್ ಮಾಡಿದೆ ಸರ್. ಅಂದ್ಕೊಂಡಿದ್ದ ಡೇಟಲ್ಲೇ ಸಿನಿಮಾ ರಿಲೀಸ್ ಮಾಡಿದೆ. ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ ಸರ್. ನಾನು ಅದನ್ನು ಯೋಚನೆಯೂ ಇಲ್ಲ ಸರ್. ನನಗೆ ನನಗೆ ಎಂಡ್ ಆಫ್ the day ನನಗಿದ್ದಿದ್ದು ನಾನು ಅಂದ್ಕೊಂಡಿದ್ದ ಡೇಟಿಗೆ ನಾನು ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋದು ಒಂದಕ್ಕೆ ಹೋರಾಟ ಮಾಡೋದನ್ನೇ ಹೊರತು ಬಟ್ ಬೇರೆ ಯಾವ ಇಂಟೆನ್ಷನು ಇಲ್ಲ ಸರ್ ನನಗೆ.
ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಿನಿಮಾ ರಿಲೀಸ್ ಆಗಬೇಕು. ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ನಿಮಗೆ ಒಂದು ನೋಟಿಸ್ ಬರುತ್ತೆ, ಸಿನಿಮಾಗೆ ಸ್ಟೇ ತರ್ತಿದ್ದೀವಿ ಅಂತ. ರಮ್ಯಾ ಅವರು, ನೀವು ಅವರು ತುಂಬ ಚೆನ್ನಾಗಿದ್ದೀರಾ, ನಿಮ್ಮ ಮದುವೆಗೆಲ್ಲ ಬಂದಿದ್ರು, ಸಂಜು ವೆಡ್ಸ್ ಗೀತಾ ಸಿನಿಮಾಯಿಂದ ನೀವು ಅವರು ಉತ್ತಮ ಒಡನಾಡಿಗಳು, ಒಳ್ಳೆ ಒಳ್ಳೆ ಬಾಂಧವ್ಯ ಇದೆ, ಒಳ್ಳೆ ಫ್ರೆಂಡ್ಶಿಪ್ ಇದೆ. ಅವರೇ ನಿಮ್ಮ ಮೇಲೆ ಒಂದು ಕೇಸ್ ಹಾಕ್ತಾರೆ ಅಂದಾಗ ನಮಗೂ ಲಿಟ್ರಲಿ ಶಾಕ್ ಆಯ್ತು ಅವತ್ತು.
ಗೊತ್ತಿಲ್ಲ ಸರ್, ಅದು ಯಾಕೆ ಏನು ಎತ್ತ ಅಂತ ಇವತ್ತಿಗೂ ನನಗೆ ಅದು ಕ್ವಶನ್ ಮಾರ್ಕಾಗೆ ಉಳ್ಕೊಂಡಿದೆ. ಬಿಟ್ಟರೆ ನಾನು ಅವ್ರನ್ನ ಏನೂ ಕೇಳೋಕ್ಕೆ ಹೋಗಿಲ್ಲ, ಅವರು ನನ್ನ ಏನು ಕೇಳೋಕ್ಕೆ ಹೋಗಿಲ್ಲ ಸರ್. ಬಟ್ ಅದು ಕೋರ್ಟಲ್ಲಿ ನಡೀತಿರೋದ್ರಿಂದ ವಿಚಾರಣೆ ಕೋರ್ಟಲ್ಲೇ ಮುಗಿಸ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೀನಿ, ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಸರ್. ನನಗೆ ನಂಗೆ ನನಗಿದ್ದಿದ್ದು ಒಂದೇ ಹೇಳಿದ್ರೆ ಸರ್, ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು ಅನ್ನೋ ಒಂದು ಇಂಟೆನ್ಷನ್ ಬಿಟ್ಟರೆ ನನಗೇನು ಅವ್ರ ಮೇಲೆ ಏನು ಕೋಪ ಇಲ್ಲ, ಏನಿಲ್ಲ ಸರ್. ನನಗೂ ಅವ್ರು ಸಿಕ್ಕಿಲ್ಲ ತಿರ್ಗಿ ಎದುರುಗಡೆ ಕೇಳೋದಕ್ಕೆ, ಯಾಕೆ ಹಿಂಗೆ ಮಾಡಿದ್ರಿ ಅಂತ ನಾನು ಕೇಳೋದಕ್ಕೆ ಅವ್ರು ನನಗೆ ಸಿಕ್ಕೂ ಇಲ್ಲ, ನಾನು ಅವರು ನನಗೆ ಸಿಕ್ಕಿಲ್ಲ, ನಾನು ಅವ್ರಿಗೆ ಸಿಕ್ಕಿಲ್ಲ ಸರ್. ಮೋಸ್ಟ್ಲಿ ಎದುರುಗಡೆ ಸಿಕ್ಕಿದ್ರೆ ಕೇಳಿದ್ರು ಕೇಳ್ಬೋದು ಸರ್, ಗೊತ್ತಿಲ್ಲ ನಾನು.
ಓಕೆ, ಈಗ ಕೋರ್ಟು ಕೇಸು ಅವೆಲ್ಲ ಸೈಡ್ಗೆ ಇಟ್ಬಿಡೋಣ. ನನಗೆ ಜನರಲ್ಲಿ ಒಂದಷ್ಟು ಕ್ವಶನ್ಸ್ ಇದೆ, ಅದನ್ನ ನಾನು ಕೇಳಕ್ಕೆ ಪ್ರಯತ್ನ ಪಡ್ತೀನಿ, ನೀವು ಸಾಧ್ಯವಾದರೆ ಉತ್ತರ ಕೊಡಿ. ಯಾಕಂತಂದ್ರೆ ರಮ್ಯಾ ಅವರು ನೀವು ಅಪ್ರೋಚ್ ಮಾಡಿದ್ದು ಬರೀ ಪ್ರಮೋಷನಲ್ ಆಕ್ಟಿವಿಟೀಸ್ಗೆ ಒಂದಷ್ಟು ವಿಡಿಯೋಸ್ ಮಾಡೋದಕ್ಕೆ ಅಂತನಾ, ಅಥವಾ ಸಿನಿಮಾದ ಒಂದು ಭಾಗವಾಗಿರಿ ಅಂತಂದು ಅಪ್ರೋಚ್ ಮಾಡಿದ್ದ ಹೇಗೆ ಅಂತ?
ಸರ್, ಇವಾಗ ನಾನು ಏನೇ ಮಾತಾಡಿದ್ರು ತಪ್ಪಾಗುತ್ತೆ. ಯಾಕಂದರೆ ಇದು ಕೋರ್ಟಲ್ಲಿರೋದ್ರಿಂದ ಅಂದರೆ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ನಮಗೂ ಹೇಳಿದ್ದಾರೆ. ಅಂದರೆ ಇದು ಎಲ್ಲೂ ಏನು ಮಾತಾಡೋ ಹಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಏನು ಮಾತಾಡೋಕ್ಕಾಗ್ತಿಲ್ಲ. ಬಟ್ ಅಫ್ಕೋರ್ಸ್ ಅಂದರೆ ಈಗೇನು ಅವ್ರು ಏನಂತ ಕೊಟ್ಟಿದ್ದಾರೆ ಅನ್ನೋದನ್ನು ನನ್ನ ನಾವೇಂತಕ್ಕೆ ನಾವು ಅವ್ರ ಸಿನಿಮಾದಲ್ಲಿ ಇದ್ದಾರೆ ಇಲ್ವಾ ಅನ್ನೋದಕ್ಕೆ ಏನು ನಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇದೆ ಆ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ದೀವಿ. ಬಟ್ ಅದು ಕೋರ್ಟು ಡಿಸೈಡ್ ಆಗುತ್ತೆ ಸರ್. ಈ ಕೋರ್ಟು ಡಿಸೈಡ್ ಆಗೋವರೆಗೂ ನಾನು ಅದನ್ನೇನು ಮಾತಾಡೋ ಪರಿಸ್ಥಿತಿಲಿ ಇಲ್ಲ, ಅಷ್ಟು ಮಾತ್ರ ಸತ್ಯ
ಒಟ್ಟಲ್ಲಿ ಒಟ್ಟಲ್ಲಿ ಒಂದು ಸಿನಿಮಾ ಶುರು ಆಗೋದಕ್ಕೂ ಮೊದಲು ಒಂದು ಅಗ್ರಿಮೆಂಟ್ ಅನ್ನೋದಾಗಿರುತ್ತೆ, ಅಗ್ರಿಮೆಂಟ್ ಪ್ರಕಾರನೇ ಎಲ್ಲವೂ ನಡೆದಿರುತ್ತೆ. ಈಗ ಕೋರ್ಟ್ಗೆ ಹೋಗಿದ್ರು ಕೂಡ ನ್ಯಾಯಾಧೀಶರು ಏನೆಲ್ಲ ರಿಕ್ವೈರ್ಮೆಂಟ್ಸ್ ಕೇಳಿದಾರೋ ನಿಮ್ಮ ಪ್ರಕಾರ ನೀವು ಎಲ್ಲವನ್ನು ಒದಗಿಸಿದ್ದೀರಾ. ರೀಸೆಂಟಾಗಿ ರಮ್ಯಾ ಅವರು ಕೂಡ ಕೋರ್ಟ್ ಹತ್ರ ಕಾಣಿಸ್ಕೊಂಡ್ರು, ಮಾಧ್ಯಮಗಳಿಗೆ ಒಂದಷ್ಟು ಪ್ರತಿಕ್ರಿಯೆಗಳನ್ನು ನೀಡಿದ್ರು. ಸೊ ನ್ಯಾಯಾಧೀಶರು ನಮಗೆ ಈ ಥರದ ಒಂದು ಡಾಕ್ಯುಮೆಂಟ್ಸ್ ಕೂಡ ಕೇಳಿದ್ದಾರೆ, ನಾನು ಸದ್ಯದಲ್ಲೇ ಅದನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ, ಅಷ್ಟೇ ಅಲ್ವಾ?
ಸರ್. ಅದು ನನಗೂ ನ್ಯೂಸ್ಗಳಲ್ಲಿ ನ್ಯೂಸ್ ಚಾನಲ್ಸ್ಗಳಲ್ಲಿ ನೋಡಿದ್ಮೇಲೆ ನನಗೆ ಅದು ವಿಚಾರ ಗೊತ್ತಾಗಿದೆ. ಯಾಕೆಂದ್ರೆ ನಾನು ಶೂಟಿಂಗಲ್ಲಿದ್ದೆ. ಶೂಟಿಂಗಲ್ಲಿ ಅಫ್ಕೋರ್ಸ್ ನಾನು ಊಟ ಮಾಡ್ತಿದ್ದೆ ಮಧ್ಯಾಹ್ನ, ಅದು ಒಂದು ಎರಡೂವರೆ ಮೂರು ಗಂಟೆಲಿ ನಾನು ಊಟ ಮಾಡ್ತಿರ್ಬೇಕಾದ್ರೆ ನನಗೆ ವಿಡಿಯೋ ಬರುತ್ತೆ. ಅಲ್ಲಿವರೆಗೂ ನನಗೂ ಗೊತ್ತಿಲ್ಲ. ನನಗೆ ನನ್ನ ಫ್ರೆಂಡ್ಸ್ ತೋರಿಸಿದ್ದು, ಏನೋ ತಿರ್ಗಾ ಸಿನಿಮಾ ಎಲ್ಲ ರಿಲೀಸ್ ಆಗೋಗಿದೆ, ಇವಾಗ ತಿರ್ಗಾ ಹಾಸ್ಟೆಲ್ ಹುಡುಗರು ಅಂತ ಬರ್ತಿದೆ ಅಂತ. ನನಗೆ ಅಲ್ಲಿವರೆಗೂ ನನ್ನ ನೋಡೇ ಇರಲಿಲ್ಲ. ಅದಾದಮೇಲೆ ನಾನು ನಮ್ಮ ಲಾಯರಿಗೆ ಕಾಲ್ ಮಾಡ್ತಾಯಿನಿ, ಕಾಲ್ ಪಿಕ್ ಮಾಡ್ತಿಲ್ಲ ಅವರು. ಅದಾದಮೇಲೆ ತಿರ್ಗಾ ಅವರೇ ಐದು ಗಂಟೆಗೆ ಫೋನ್ ಮಾಡಿದ್ರು, ಇಲ್ಲ ಅದು ಅವ್ರದ್ದು, ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಅದು ಅವ್ರು ಮಾತಾಡ್ತಿದ್ದಾರೆ, ಅವರೇನೋ ಡಾಕ್ಯುಮೆಂಟ್ಸ್ ಏನೋ ಕೇಳೋಕ್ಕೆ ಬಂದಿದ್ದರು, ಮಾತಾಡ್ಕೊಂಡಿದ್ದಾರೆ ಅಷ್ಟೇ. ಅದಕ್ಕೆ ನನಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ ಸರ್. ನನಗೂ ಅವ್ರೆ ನಮ್ಮ ಯಾಕೆ ನಮ್ಮ ಲಾಯರು ನಮಗೇನೇನು, ಯಾಕೆಂದರೆ ಎವ್ರಿ ಮಂತ್ ನಾವು ಕೇಳ್ತಾನೆ ಇದ್ದೀವಿ ಏನು ಎತ್ತ ಅಂತ, ಇಲ್ಲ ನಡೀತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಬಿಟ್ಟರೆ ಬೇರೆ ಇನ್ನೇನು ಇಂಟೆನ್ಷನ್ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ ಸರ್. ಟಿ ವಿಲಿ ಬರೋವರೆಗೂ ನನಗೆ ಐಡಿಯಾನೇ ಇಲ್ಲ ಮೇಡಮ್ ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು.
ನನ್ನನ್ನು ಕೇಳಿದ್ರೆ ಸಿ ಯಾರೋ ಗೊತ್ತು ಗುರಿ ಇಲ್ಲದೆ ಇರ್ತಕ್ಕಂಥ ಒಬ್ಬ ನಟಿ ಒಬ್ಬ ನಿರ್ಮಾಪಕರ ನಡುವೆ ಈ ಥರದಾದರೆ ಏನೋ it it might happen ಅಂತ ಅನ್ಬೋದು. ಒಳ್ಳೆ ಫ್ರೆಂಡ್ಸ್ ಆಗಿದ್ದಂಥವ್ರು, ಒಳ್ಳೆ ಒಡನಾಡಿಗಳು, ಒಳ್ಳೆ ಬಾಂಧವ್ಯ ಇದ್ದಂಥವ್ರು, ಒಬ್ಬನೊಬ್ರು ಅರ್ಥ ಮಾಡ್ಕೊಂಡಂಥವ್ರು, ಇದನ್ನ ಎಲ್ಲ ಕುತ್ಕೊಂಡು ಒಂದೆರಡು ಚೇರಲ್ಲಿ ಕುತ್ಕೊಂಡು ಒಂದು ಕಾಫಿ ಜೊತೆ ಸಾಲ್ವ್ ಮಾಡ್ಕೊಳ್ಳೋ ಅಂತ ಒಂದು ಸಣ್ಣ ವಿಷಯ ಅಂತ ನನಗನ್ನಿಸ್ತಾ ಇದೆ.
ಸರ್ ಅಫ್ಕೋರ್ಸ್ ಸಾಲ್ವ್ ಮಾಡ್ಕೋಬೋದಾಗಿತ್ತು, ಬಟ್ ನಂಗೆ ಸಿಕ್ಕೇ ಇಲ್ಲ ಸರ್. ನನಗೆ ಇವತ್ತಿನವರೆಗೂ ನಂಗೆ ಸಿಕ್ಕಿಲ್ಲ. ಯಾಕೆಂದರೆ ನನ್ನ ಸಿನಿಮಾ ಟ್ರೈಲರ್ ಲಾಂಚಿಗೆ ಫೋನ್ ಮಾಡಿದಾಗಲೂ ಕೂಡ ಅವರು ಬ್ಯಾಂಗ್ಳೂರಲ್ಲಿ ಇರಲಿಲ್ಲ, ಅವರು ಅವ್ರು ಔಟ್ ಔಟ್ ಆಫ್ ಕಂಟ್ರಿಲಿ ಇದ್ದರು. ಅದಾದಮೇಲೆ ನನಗೆ ಎಲ್ಲೂ ನನಗೆ ಎದುರುಗಡೆ ಸಿಕ್ಕೇ ಇಲ್ಲ ಸರ್. ನಂಗೆ ಸಿಕ್ಕಿರೋ ಡೆಫಿನೆಟ್ಲಿ ನಾನು ಮಾತಾಡ್ಬಿಡ್ತಿದ್ದೇನೋ ಗೊತ್ತಿಲ್ಲ, ನಾನೇ ಹೋಗಿ ಖಂಡಿತ ಮಾತಾಡ್ಬಿಡ್ತಿದ್ದೆ, ಬಟ್ ನಂಗೆ ಸಿಕ್ಕಿಲ್ಲ ಸರ್.
ನಿಮ್ಮ ಮತ್ತೆ ರಮ್ಯಾ ಅವರ ಫ್ರೆಂಡ್ಶಿಪ್ ಎಷ್ಟು ವರ್ಷದ್ದು ಅಂತ? ನಾನು ಸಂಜು ವೆಡ್ಸ್ ಗೀತಾ ಮೊದಲ ಭಾಗದ ಶೂಟಿಂಗಿಂದ ನೀವು ಅದಕ್ಕೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿದ್ರಿ, if I am not wrong, ಅವಾಗಿಂದ ಅನಿಸುತ್ತೆ. ಅದಕ್ಕೆ ಮೊದಲನೇ ಪರಿಚಯ ಇದ್ರ ಹೇಗೆ ಅಂತ?
ಇಲ್ಲ ಸರ್, ಮುಂಚೆ ನನಗೆ ಪರಿಚಯ ಇರಲಿಲ್ಲ, ಸಂಜೆ ಗೀತದಲ್ಲೇ ಪರಿಚಯ ಆಗಿದ್ದು. ಅವ್ರು ನನ್ನ ಮರ್ತೇ ಹೋಗ್ಬಿಟ್ಟಿದ್ರು. ಈ ಸಿನಿಮಾದ ವಿಚಾರವಾಗಿ ಮಾತಾಡೋಕೆ ಹೋದಾಗ ಅವ್ರು ತಿರ್ಗಾ ನೆನಪಿಸ್ಕೊಂಡ್ರು, ಯಾ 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 ಹೌದು ಕರೆಕ್ಟ್ ಅಲ್ಲ, ನಾನು ಮರ್ತ್ಬಿಟ್ಟಿದ್ದೀನಿ ಕಣೋ ಅಂತ ಅಂದ್ಬಿಟ್ಟು ಹೇಳಿ ಮಾತಾಡಿದ್ರು. ಅದಾದಮೇಲೆ ತಿರ್ಗಾ she was really good. ಸತ್ಯ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನಮಗೆ ಸಿನಿಮಾ ಶೂಟ್ ಮಾಡಬೇಕಾದ್ರೆ ಎಲ್ಲನೂ. ಬಟ್ ಗೊತ್ತಾಗ್ತಿಲ್ಲ ನನಗೇನೆ ಯಾಕೆ ಅನ್ನೋದು ಕ್ವಶನ್ ಮಾರ್ಕ್ ಆಗಿ, ನನಗೆ ನಮ್ಮ ಡೈರೆಕ್ಟರ್ ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಬಿಟ್ಟಿದೆ ಅದು. ಏಕೆಂದರೆ ಸ್ಕ್ರಿಪ್ಟ್ ಹೇಳಿದ್ದು ನಮ್ಮ ಡೈರೆಕ್ಟ್ರೇ, ನಾನಲ್ಲ. ನಾನು ಬರೀ ಮೀಟ್ ಮಾಡೋಕ್ಕೆ ಹೋಗಿ ಮಾತಾಡ್ಕೊಂಬಂದಿದ್ದು ಅಷ್ಟೇ ಬಿಟ್ಟರೆ ಸ್ಕ್ರಿಪ್ಟ್ ಎಲ್ಲ ಹೇಳಿದ್ದು ಅವರೇನೇ, ಡೈರೆಕ್ಟ್ರೇ. ಬಟ್ ನನಗೆ ಇವತ್ತಿಗೂ ಅವರು ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ ಅಂತ ಸ್ಟೇ ತಂದಿದ್ದಾರೆ ಅಂದಾಗಲೇ ನಂಗೆ ಶಾಕ್ ಆಗಿದ್ದು. ಅಲ್ಲಿವರೆಗೂ ನನಗೆ ಗೊತ್ತಿಲ್ಲ ಯಾಕೆ ಅನ್ನೋದು, ಇವತ್ತಿಗೂ ನನಗೆ ಅದನ್ನು ಕ್ವಶನ್ ಮಾರ್ಕ್ ಆಗೇ ಉಳ್ಕೊಂಬಿಟ್ಟಿದೆ. ಬಟ್ ಡೆಫಿನೆಟ್ಲಿ ಎದುರುಗಡೆ ಸಿಕ್ಕರೆ ಖಂಡಿತ ಕೇಳ್ತೀನಿ.
ಆದಷ್ಟು ಬೇಗ ಅದು ಸಾರ್ಟ್ ಔಟ್ ಆಗಲಿ ಅಂತ ನಾವು ಆಶಿಸ್ತೀವಿ. ಯಾಕಂತಂದರೆ ನಮ್ಮ ಕನ್ನಡ ಚಿತ್ರರಂಗ ತುಂಬ ಚಿಕ್ಕದು, ಆ, ಪ್ರತಿದಿನ ಒಬ್ರ ಮುಖ ಒಬ್ರು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಆ, ಆದಷ್ಟು ಬೇಗ ಸಾರ್ಟ್ ಔಟ್ ಆಗಲಿ ಅಂತ. ಅದು ಕೋರ್ಟ್ ಮೂಲಕ ಆದರೂ ಪರವಾಗಿಲ್ಲ, ಅಥವಾ ಕೋರ್ಟಿಂದ ಹೊರತಾಗಿ ಕೂಡ ಸಾಲ್ವ್ ಆದ್ರೂ ಇನ್ನೂ ಖುಷಿ ವಿಚಾರ.
ಸರ್, ನನಗೆ ಸತ್ಯ ಹೇಳ್ತೀನಿ ಕೇಳಿ, ದೇವರಣೆ ನನಗೆ ಯಾರ ಮೇಲೂ ಕೋಪ ಇಲ್ಲ ಸರ್. ಅಂದರೆ ಅದು ಸಮಯ ಸಂದರ್ಭ ಅನ್ನೋದು ಹಂಗೆ ಆಗ್ಬಿಡುತ್ತೆ ಬಿಟ್ಟರೆ ನನಗೋದ್ರೆ ಅವರು ಬೇಕಂತ ಮಾಡಿರೋದಿಲ್ಲ ಅಂತಲೇ ಅಂದ್ಕೊಂಡಿರೋದು ನಾನು. ಬಟ್ ಆ ಸಿಚುವೇಶನ್ ಹಂಗೆ ಆಗ್ಬಿಟ್ಟಿರುತ್ತೆ. ಈಗ ಆ ಸಿಚುವೇಶನ್ ಆಗಿರೋದನ್ನು ನಾನು ತಲುಪ ತಪ್ಸೋಕ್ಕಾಗಲ್ಲ, ನೀವು ತಪ್ಸೋಕ್ಕಾಗಲ್ಲ. ಅಂದರೆ ಅಪಘಾತ ಆಗಬೇಕು ಅಂತ ಇದ್ದರೆ ಅಪಘಾತ ಆಗೇ ಆಗುತ್ತಂತೆ, ಯಾರು ಏನೂ ಅದನ್ನು ಮಾ ಇದು ಮಾಡೋಕ್ಕಾಗೋದಿಲ್ಲ. ಸೊ ಹಾಗೆ ಅವ್ರಿಗೂ ಅದೇನೋ ಒಂದು ಇನ್ಸಿಡೆಂಟು ಅವ್ರ ಮೈಂಡಲ್ಲಿ ಏನು ಓಡ್ತಿತ್ತೋ ಏನು ಕತೆನೋ ಗೊತ್ತಿಲ್ಲ ನಮಗೂ. ಅದೇನೋ ಒಂದು ಇನ್ಸಿಡೆಂಟ್ ಆಗೋಗ್ಬಿಟ್ಟಿದೆ ಸರ್. ಜೀವನದಲ್ಲಿ ಯಾರೂ ಶಾಶ್ವತರಲ್ಲ ಸರ್. ಇವತ್ತಿದ್ದೋರು ಇನ್ನು ಅರ್ಧ ಗಂಟೆ ಇಲ್ಲ ಅಂತಕ್ಕೆ ಎಕ್ಸಾಂಪಲ್ ನಮ್ಮ ಭಾಷೆ ಕಾರಣ ಸರ್. ಅಪ್ಪು ಸರ್ಗಿಂತ ಬೆಸ್ಟ್ ಎಕ್ಸಾಂಪಲ್ ಇನ್ಯಾರೂ ಬೇಕಾಗಿಲ್ಲ ಸರ್. ಜೀವನದಲ್ಲಿ ಹಠ ದ್ವೇಷ ಸಾಧಿಸ್ಕೊಂಡು ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ ಸರ್. ಪ್ರೀತಿಯಿಂದ ಅಷ್ಟೇ ಗೆಲ್ಲಕ್ಕಾಗೋದು ಎಲ್ರೂ ಬಿಟ್ಟರೆ ದ್ವೇಷ ಸಾಧಿಸಿ ಎಷ್ಟು ವರ್ಷ ಸಾಯ್ತೀರಾ ಸರ್, ಎಷ್ಟು ವರ್ಷ ಇರ್ತೀರಾ ಅಂತ ಹೇಳಿ ಸರ್. ಆಯಿತು, ನೀವು ಸಾಯೋದೇ ಇಲ್ಲ ಜೀವನದಲ್ಲಿ ಅನ್ನೋದಿತ್ತು ಅಂದರೆ ಕಟ್ಕೊಳ್ಳಿ, ದ್ವೇಷ ಕಟ್ಕೊಳ್ಳಿ, ಆಯಿತು. ಇವತ್ತಲ್ಲ ನಾಳೆ ನಾವೇ ಹೊರ್ಟೋಗಿರ್ತೀವಿ. ಇವತ್ತು ಚೆನ್ನಾಗಿದ್ದವರು ಒಂದು ಕಾಯಿಲೆನೇ ಇಲ್ಲದೇ ಇರೋರು ಹೊರ್ಟೋಗ್ತಾರೆ. ಅದಕ್ಕಿಂತ ಬೆಸ್ಟ್ ಇನ್ನೇನಿದೆ ಹೇಳಿ ಸರ್. ಆಯಿತು, ಸಾಧ್ಯವಾದರೆ ಅದನ್ನು ನಾವು ಸೊಲ್ಯೂಷನ್ನ ಹುಡುಕೋಬೇಕು, ನಾವು ನಾವೇ ಹುಡುಕೊಬೇಕು ಹೊರತು ಗಲಾಟೆ ಕಿತ್ತಾಡ್ಕೊಂಡು ಸಾವಿರಾರು ಕೋಟಿ ಮಾಡಬೇಕು, ಆಸ್ತಿ ಮಾಡಬೇಕು ಸರ್. ಯಾರು ಸರ್ ಆಸ್ತಿ ಮಾಡಿರೋರು ಎಲ್ಲರೂ ಎಲ್ಲಿದ್ದಾರೆ ಸರ್? ಎಷ್ಟೇ ಸಾವಿರ ಕೋಟಿ ಆಸ್ತಿ ಮಾಡಿದರೂ ಕೂಡ ಹೋಗೋದು ಮಣ್ಣಿಗೆನೆ, ಇಲ್ಲ ಸುಡ್ತಾರೆ. ಆರಡಿ ಮೂರಡಿ ಜಾಗ ಸರ್, ಹಬ್ಬ ಹಬ್ಬ ಅಂದರೆ ಏನೊಂದು ಅರ್ಧ ಎಕರೆ ಜಾಗನ ಕಾಂಪೌಂಡ್ ಹಾಕಿ ಇದೊಂದು ಒಂದು ಜಾಗ ಮಾಡ್ತಾರೆ ಅಷ್ಟೇ ಬಿಟ್ಟರೆ ಸಾವಿರಾರು ಕೋಟಿ ಎಲ್ಲಿಕ್ತಾರೆ ಸರ್? ತೊಗೊಂಡೋಗೆಲ್ಲ ಅವ್ರ ಸಮಾಧಿ ಮೇಲೆ ಇಡ್ತಾರಾ? ಇಲ್ಲ ತಾನೇ. ಊಟಕ್ಕಷ್ಟೇ ಸರ್, ಇವತ್ತಿಗೆ ಬದುಕೋದಕ್ಕೆ ದುಡ್ಡು ಬೇಕು ಸರ್ ಅಷ್ಟೇ ಬಿಟ್ಟರೆ ಬೇರೆ ಏನು ಬೇಕಾಗಿಲ್ಲ ಸರ್, ಅವಶ್ಯಕತೆ ಇಲ್ಲ ಸರ್. ನಾನು ಇವತ್ತು ಯೋಚನೆ ಮಾಡ್ತಾ ಇರೋದು ಅಷ್ಟೇ ಸರ್, ನಾನು ಬದುಕೋದಕ್ಕೆ ದುಡ್ಡು ಬೇಕು ಅಷ್ಟೇ, ಸರ್ವೈವ್ ಆಗೋದಕ್ಕೆ ದುಡ್ಡು ಬೇಕು ಅಷ್ಟೇ ಬಿಟ್ಟರೆ ನನಗೇನು ಸಾವಿರಾರು ಕೋಟಿ ಮಾಡಬೇಕು ಅನ್ನೋಲ್ಲ ಆಸೆ ಇಲ್ಲ ಸರ್. ಇರೋ ಅಷ್ಟು ದಿವಸ ನೆಮ್ಮದಿಯಾಗಿರಬೇಕು ಅನ್ನೋದು ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ ಸರ್. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ನನ್ನ ನನ್ನ ಹೆಂಡ್ತಿ ಕೇಳ್ತಾಳೆ, ಟ್ರಿಪ್ಗೆ ಹೋಗೋಣ ಬಾ, ಅಲ್ಲಿ ಹೋಗೋಣ ಸರ್. ನಾನು ಇವತ್ತಿನವರೆಗೂ ನಾನು ಟ್ರಿಪ್ ಹೋಗಿಲ್ಲ. ಮೊನ್ನೆ ನನ್ನ ವೈಫು ವಿಯೆಟ್ನಾಮ್ಗೆ ಹೋಗೋಣ ಬಾ ವಿಯೆಟ್ನಾಮ್ಗೆ, ಅವಳು ವಿಯೆಟ್ನಾಮ್ಗೆ ಹೋಗಿ ಬಂದ್ಲು, ನಾನು ಹೋಗಿಲ್ಲ ಸರ್. ಅಂದರೆ ನನಗೆ ಕೆಲಸ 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 ಅಂದ್ಕೊಂಡೇ ಇದ್ದೀನಿ ಬಿಟ್ಟರೆ ನನ್ನ ನನ್ನ ಲೈಫಲ್ಲಿ ನಾನು ಪಾರ್ಟಿ ಮಾಡೋವನಲ್ಲ, ಸುತ್ತಾಡಬೇಕು ಅಂತ ಹೋದವನಲ್ಲ, ಎಲ್ಲೂ ಹೋಗಲ್ಲ ಸರ್. ನನಗೆ ನನಗೆ ಆದಂಥ ಒಂದಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೇಲಿ ಇರ್ತೀನಿ, ಹೋಗ್ತೀನಿ. ಇಂಡಸ್ಟ್ರಿ ಫ್ರೆಂಡ್ಸ್ ಇದ್ದಾರೆ, ಕರೆದಾಗ ಹೋಗ್ತೀನಿ, ಮಾತಾಡ್ತೀನಿ, ಕೂತ್ಕೋತೀನಿ, ಬರ್ತೀನಿ ಸರ್. ಇಷ್ಟ ಬಿಟ್ಟರೆ ಬೇರೆ ಏನಿಲ್ಲ.
ನಾನು ನಾನು ಅವಾಗಿಂದ ಅದೇ ಪ್ರಶ್ನೆಗಳನ್ನ ಕೇಳೋಣ ಅಂತಿದ್ದೀನಿ. ಪಬ್ ಮಾಡಿದ್ದೀರಾ, ಕುಡಿಯಲ್ಲ. ಮದುವೆ ಆಗಿದ್ದೀರಾ, ವೈಫ್ ಜೊತೆ ಫಾರಿನ್ಗೆ ಹೋಗೋಣ ಅಂದರೆ ಅವರೇ ಕರೆದ್ರೂ ಬರಲ್ಲ ಅಂತೀರಾ, ಕೆಲಸ ಕೆಲಸ ಅಂತೀರಾ. ಈ ವೈಟ್ ಆ್ಯಂಡ್ ಬ್ಲ್ಯಾಕ್ ಜೀವನ ಯಾಕೆ ಅಂತ
ಗೊತ್ತಿಲ್ಲ ಸರ್. ಬಟ್ ಏನೋ ಒಂದು ನನಗೆ ಇರೋದು ಒಂದೇ ಸರ್, ಒಂದು ಒಂದು ಒಳ್ಳೆ ಕೆಲಸ ಮಾಡಬೇಕು, ಸಾಯೋ ಅಷ್ಟೊತ್ತಿಗೆ ವರುಣ್ ಅನ್ನೋನು ಒಂದು ಹೆಸರಾಗಬೇಕು ಅನ್ನೋದು ಅಷ್ಟು ಬಿಟ್ಟರೆ ನನಗೆ ದುಡ್ಡು ಮಾಡಬೇಕು ಅನ್ನೋಂಗಿಲ್ಲ ಸರ್. ಇವತ್ತು ದುಡ್ಡು ಮಾಡಬೇಕು ಅನ್ನೋದು ಇಷ್ಟು ಬೇರೆ ಬೇರೆ ದಾರಿಗಳಿತ್ತು ಸರ್ ಮಾಡೋದಕ್ಕೆ, ಇಲ್ಲೇ ಇರಬೇಕು ಅನ್ನೋದೆಲ್ಲ ಏನಿಲ್ಲ. ಬಟ್ ನನಗೆ ಒಂದು ಹೆಸರು ಮಾಡಬೇಕು ಅನ್ನೋದೊಂದು ಹಠ ಇದೆ ಬಿಟ್ಟರೆ ಬೇರೆ ಯಾವ ಇಂಟೆನ್ಷನ್ನು ಇಲ್ಲ sir.
S Varun ಅವರೇ, ಭಾಳ ಖುಷಿ ಆಯಿತು. ನೀವು ಹೇಳ್ದಂಗೆ ಈ ರಾಕ್ಸ್ ಪಬ್ ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಮಾಡಲಿ, ಇಂಥವು ಹತ್ತಾರು ಓಪನ್ ಮಾಡುವಂತಾಗಲಿ. kannada ಇಂಡಸ್ಟ್ರಿನಲ್ಲಿ ನೀವೇನು ಹಾಸ್ಟೆಲ್ ಹುಡುಗರು ಸಿನಿಮಾ ಮಾಡಿದ್ದೀರಾ, ಈ ಹೊಸ ವರ್ಷಕ್ಕೆ ಮತ್ತೊಂದು ಸಿನಿಮಾ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಸೊ ಆ ಥರದ ಹತ್ತಾರು ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ನಿಂದ ಹೊರಗಡೆ ಬರಲಿ. ಜೊತೆಗೆ ರಮ್ಯಾ ಅವ್ರ ಕೇಸ್ ಕೂಡ ಆದಷ್ಟು ಬೇಗ ಸಾಲ್ವ್ ಆಗಲಿ ಅಂತ ನಾವು ಆಶಿಸ್ತೀವಿ. Thank you so much.
Thank you sir, thank you, thank you so much. Guarantee news ಒಳ್ಳೇದಾಗಲಿ, ಎಲ್ಲರೂ ಸ್ನೇಹಿತರು ಸೇರ್ಕೊಂಡು ಮಾಡ್ತಿದ್ದೀರಾ, ಖುಷಿ ಆಗುತ್ತೆ. All the best. ನೀವು ಅಷ್ಟೇ ರಾಕ್ ಮಾಡಿ.
ಎಸ್ ವೀಕ್ಷಕರೇ, ಇದಾಗಿತ್ತು ಹಾಸ್ಟೆಲ್ ಹುಡುಗರು ಸಿನಿಮಾದ ನಿರ್ಮಾಪಕರಾದಂತಹ ವರುಣ್ ಅವರ ಮನದಾಳದ ಮಾತುಗಳು. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ ಲಕ್ಷ್ಮೀನಾರಾಯಣ್, ಬೆಂಗಳೂರು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.